ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯದು. ಇದು ನನ್ನ ಮೊದಲನೇ ಸಿನಿಮಾ ಕುಂಟೆಬಿಲ್ಲೆ. ಇದಕ್ಕೂ ಮುಂಚೆ ನಾನು ನಾ ನಾ ಫೋರ್ ಮಂತ್ಸು ನವರಸ ನಟನಾ ಅಕಾಡೆಮಿಲಿ ಕೋರ್ಸ್ ಮುಗಿಸಿ, ಅದಕ್ಕೂ ಮುಂಚೆ ಕಲಾಮಂದಿರದಲ್ಲೂ ನಾಟಕಗಳು ಪ್ರಾಕ್ಟೀಸ್ ಮಾಡಿದ್ದೀನಿ. ಅದಾದಮೇಲೆ ಸಾಕಷ್ಟು ಅವಕಾಶಗಳಿಗೆ ತುಂಬ ಹುಡುಕ್ತೆ, ತುಂಬ ಜನ ಭೇಟಿನೂ ಮಾಡ್ದೋ, ಬಟ್ ಎಲ್ಲೂ ಸಿಗದೇ ಇದ್ದಾಗ ಆಗ ನಮ್ಮ ತಂದೆಯವರು ನನ್ನ ಜೊತೆ ಕೂತು ಮಾತಾಡಿದಾಗ, ಇಲ್ಲ ನಾನೇ ಮಾಡ್ತೀನಿ, ನಿಮ್ಮ ಆಸೆ ನಾನೇ ಈಡೇರಿಸ್ತೀನಿ ಅಂದ್ಬಿಟ್ಟು. ನಾನು ಆ್ಯಕ್ಚುಲಿ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಕ್ರಿಕೆಟು ಪ್ರಾಕ್ಟೀಸ್ ಮಾಡ್ತಿದ್ದೆ, ಮ್ಯಾಚ್ಗಳು ಆಡ್ತಿದ್ದೆ. ಬಟ್ ಅವರ ಆಸೆ ಈಡೇರಿಸ್ಬೇಕು ಅಂತ ನಾನು ಕ್ರಿಕೆಟ್ನ ಮಧ್ಯದಲ್ಲೇ ಡ್ರಾಪ್ ಮಾಡಿದೆ. ಯಾಕೆಂದರೆ ನಮಗೋಸ್ಕರ ಅವ್ರು ಎಷ್ಟು ನಾವು ಕೇಳಿದೆಲ್ಲ ಮಾಡ್ತಾರೆ, ಅವ್ರಿಗೋಸ್ಕರ ನಾವೇನಾರ ಮಾಡಬೇಕಲ್ವಾ ಅಂತ ಅಂದು ಅವ್ರು ಹೇಳಿದ್ದು ನಾನು ಈಡೇ ಈಡೇರಿಸ್ತೀನಿ ಆಸೆ ನಾನು ಬಿಟ್ಟು ನಾನು ಕ್ರಿಕೆಟ್ ಪ್ರಾಕ್ಟೀಸ್ನ ಅಲ್ಲಿಗೆ ಬಿಟ್ಟು ನಾನು ಕೋರ್ಸ್ಗಳು ಮುಗಿಸ್ಕೊ ಬರ್ತೀನಿ, ಆ್ಯಕ್ಟಿಂಗ್ ಕೋರ್ಸ್ ಅಂತೆಲ್ಲ ಮಾಡಿ ಬಂದೆ ಸರ್ ನಾನು ಬೆಂಗಳೂರಿಗೆ. ಬೆಂಗಳೂರಲ್ಲಿ ಬಂದು ಇಲ್ಲೂ ರೂಮ್ ಮಾಡ್ಕೊಂಡಿದ್ದು, ಸಾಕಷ್ಟು ಅವಕಾಶಗಳು ತುಂಬ ತಿರುಗಾಡಿದ್ದೀನಿ ನಾನು ಬೆಂಗಳೂರಲ್ಲೂ ನಾನು. ಬಟ್ ಎಲ್ಲೂ ಸಿಗದಾಗ ವಾಪಸ್ ನಾನು ಮೈಸೂರಿಗೆ ಬಂದೆ. ನಾನು ನಮ್ಮ ಅಪ್ಪಾಜಿ ಜೊತೆ ಹೇಳಿದೆ, ಇಲ್ಲ ಇಲ್ಲ ಆಗಲ್ಲ, ಇಲ್ಲ ಆಯ್ತಿಲ್ಲ, ನನಗೆ ತುಂಬ ಕಷ್ಟ ಆಯ್ತಿತ್ತೆ ಅಂದಾಗ, ಸರಿ ಆಯಿತು ಬಾ ಏನೋ ಒಂದು ಮಾಡೋದಂತ ಅವ್ರು ಬಂದಾಗ ಆಗ ಸಿದ್ದೇಗೌಡರು ಸರ್ ಸಿಕ್ಕಿದ್ದು. ಅವ್ರ ಜೊತೆ ಕೂತು ಮಾತಾಡಿ ಒಂದು ಒಳ್ಳೆ ಕತೆ ಇದೆ ಮಾಡೋಣ ಅಂತೇಳಿ ನನಗೆ ಅವರು ಅದರಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಸರ್ ನನಗೆ.
ಹೇಗಿದೆ ನಿಮ್ಮ ಪಾತ್ರ? ಹೇಗಿದೆ? ನಿಮ್ಮ ಪಾತ್ರ ಪರಿಚಯ ಮಾಡ್ಕೊಡಿ. ನೀವು ಕೋಳಿ ಮರಿ ಮಾಡಿಕೊಂಡು ಈಗ ಹಳ್ಳಿಗಳಲ್ಲಿ ನೋಡಿದ್ವಿ, ಆ ಬಣ್ಣ ಬಣ್ಣದ ಕೋಳಿ ಮರಿಗಳು, ಅದನ್ನು ಒಂದು ವಾರ ಬರ್ತಾ ಇರ್ತಾರೆ ಎಲ್ಲ ಹೋಗಿ. ಏನು ಅದ್ರ ಬಗ್ಗೆ ಕತೆ ಹೋಗುತ್ತಾ ಏನು?
ಇಲ್ಲ ಇಲ್ಲ ಸರ್, ಇದು ಒಂದು ಇದು ನಾನು ಆ್ಯಕ್ಚುಲಿ ಅಲ್ಲಿ ಒಂದು ಬಡ ಕುಟುಂಬದ ಹುಡುಗ ಸರ್. ನಾನು ಕೋಳಿ ಫಾರ್ಮಲ್ಲಿ ಕೆಲಸ ಮಾಡೋನು. ಇಬ್ರು ಪ್ರೇಮಿಗಳು ಪ್ರೀತಿನ ಉಳಿಸ್ಕೊಳ್ಳೋಕ್ಕೆ ಎಷ್ಟೆಲ್ಲ ಕಷ್ಟ ಪಡ್ತಾರೆ, ಏನಾಗುತ್ತೆ ಮುಂದೆ ಅನ್ನೋದನ್ನ ಸರ್ ಅದು ಕಥೆಯಲ್ಲಿ ಅದು ಒಂದು ಲೈನ್ ಕತೆ ಅದು. ಯಾಕಂದ್ರೆ ಸಸ್ಪೆನ್ಸ್ ಇರೋದ್ರಿಂದ ಫುಲ್ಲು ಮುಂದೆ ಹೇಳಕ್ ಹೋದ್ರೆ ಸ್ಟೋರಿ ರಿವೀಲ್ ಆಗ್ಬಿಡ್ತದೆ. ಬಟ್ ಒಂದಿಬ್ರು ಪ್ರೀತಿ ಮಾಡಿ ಎಷ್ಟೆಲ್ಲ ಕಷ್ಟ ಪಡ್ತಾರೆ ಅದನ್ನ ಉಳಿಸ್ಕೊಳ್ಳೋಕೆ ಅನ್ನೋ ಕತೆ ಸರ್ ಇದು.
ನೀವು ಎಷ್ಟರ ಮಟ್ಟಿಗೆ ಈ ಪಾತ್ರಕ್ಕೋಸ್ಕರ ತಯಾರಿ ನಡೆಸ್ಕೊಂಡಿದ್ದೀರಿ ಸಿನಿಮಾ ಶೂಟಿಂಗ್?
ಸಿನಿಮಾ ಶೂಟಿಂಗಿಂತ ಮುಂಚೆ ಸರ್ ಒಂದು ಒಂದು ಸ್ವಲ್ಪ ದಿನ ಸಿದ್ದೇಗೌಡರು ಸರ್ ಹೇಳ್ಕೊಟ್ಟಿದ್ರು ನನಗೆ. ಸ್ಲ್ಯಾಂಗ್ ಎಲ್ಲ ಹೆಂಗಿದೆ ಅಂದರೆ ಮಾಮೂಲಿ ನಾವು ನಾರ್ಮಲ್ ಮಾತಾಡೋ ಥರನೇ ಇದ್ದಿದ್ದಲ್ಲಿ ಒಂಚೂರು ಹಳ್ಳಿ ಇದ್ರ ಥರ ಇದ್ದಿದ್ದಲ್ವ, ಅದು ನಮಗೆ ಅಷ್ಟೇನು ಕಷ್ಟ ಆಗಲಿಲ್ಲ ಅದು. ಬಟ್ ಅವ್ರು ಹೇಳ್ಕೊಡ್ತಿದ್ರು ಪ್ರತಿಯೊಂದು ಸಿದ್ದೇಗೌಡರು ಸರ್ ಹೆಂಗೆ ಮಾಡಬೇಕು, ಯಾವ ಥರ ಮಾಡಬೇಕು ಅದನ್ನೆಲ್ಲ ಅವ್ರು ಹೇಳ್ಕೊಡ್ತಿದ್ರು ಸರ್. ಅವ್ರು ಹೇಳ್ಕೊಟ್ಟಾಗ ನಾನು ಅಲ್ಲಿ ಇದು ಮಾಡಿ
ನಿಮ್ಗೆ ಕಷ್ಟ ಅನ್ಸಿದ್ದು ಏನು, ಯಾವ ಯಾವ
ಕಷ್ಟ ಅನ್ಸಿದ್ದು ಸರ್. ಓಪನ್ ಆಗಿ ಹೇಳಬೇಕು ಅಂದರೆ ಫಸ್ಟ್ ಟೈಮ್ ಮಾಡಿದ್ರಿಂದ ಆ ಲವ್ ಸಾಂಗು ಅದೊಂದು ನಿಜ ಸೀರಿಯಸ್ ಅದೊಂದು ಕಷ್ಟ ಅನ್ಸಿದ್ದು. ಅದು ಬಿಟ್ರೆ ಇನ್ಯಾವುದೇನೋ ಅಷ್ಟು ಇದಾಗಲಿಲ್ಲ ಸರ್.
ನಿಮ್ಮ ತಂದೆ ಇರ್ತಾನೆ ಇರ್ತಿದ್ದ?
ಇರ್ತಿದ್ರು ಸರ್.
ಟೈಮಲ್ಲಿ ಇರಲಿಲ್ಲ, ಆ ಲವ್ ಸಾಂಗ್ ನಡಿಬೇಕಾದ್ರೆ ಇರಲಿಲ್ಲ, ಬೆಚ್ಚತಿದ್ದ. ನಾನೇ ಡೈರೆಕ್ಟರ್ಗೆ ಹೇಳ್ಬಿಟ್ಟು ನೋಡಪ್ಪ ನಾನು ಇರೋದಕ್ಕೆ ಬೆಚ್ತವನೆ.
ಮೈಕ್ ಕೊಡಿ, ಮೈಕ್.
ನಾನು ಒಂದು ಕಡೆ ಸಾಂಗ್ ತೆಗಿಬೇಕಾದ್ರೆ ನೋಡಿದೆ, ಎರಡು ಮೂರು ಸಾರಿ ಮಾನಿಟ್ರಲ್ಲಿ ನೋಡಿದೆ, ಯಾಕೋ ಒಂದ್ಸರಿ ಬೆಚ್ಚದಂಗೆ ಕಂಡ. ಈ ತಂದೆ ಮುಂದೆ ಮಕ್ಕಳು ಇದಾಗುತ್ತೆ ಅಂತೇಳಿ ನಾನೇ ಡೈರೆಕ್ಟರ್ನ ಕರೆದು ಮಾನಿಟ್ರ್ ನೋಡಿ, ಬಿಡಿ ಇದು ಯಾಕೋ ಸರ್ ಬರ್ತಾ ಇಲ್ಲ, ನಾನು ಸ್ವಲ್ಪ ದೂರ ಒಂದೊಂದೂವರೆ ಕಿಲೋಮೀಟ್ರ್ ವಾಕ್ ಹೋಗ್ತೀನಿ, ನೀವೆಲ್ಲ ಮುಗಿಸಿದ್ಮೇಲೆ ನನಗೆ ಫೋನ್ ಹಾಕಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಮೇಲೆ ಸಿದ್ದೇಗೌಡರು ಅಣ್ಣ ಆಯಿತು ಬನ್ನಿ. ಮಂಜುನೂ ಸಹ ಇದ್ರು ಆಗ. ಮಂಜುನು ಏನೋ ನಿಮ್ಮ ತಂದೆನೇ ಹೇಳ್ತಾವ್ರಲ್ಲ ಅಂದ್ರು ಹಂಗೂ ಮುಜುಗರ ಮಾಡ್ತಿದ್ದ. ನಾನೇ ಹೇಳ್ತಾ ಇದ್ದೆ ಹಿಂಗಲ್ಲ ಹಿಂಗೆ ಅಂತಿದ್ದೆ. ಬಟ್ ಮಂಜು ಅಂತಿದ್ರು ನಿಮ್ಮ ತಂದೆನೇ ಸಪೋರ್ಟ್ ಮಾಡ್ತಾರಲ್ಲ ಅಂದಾಗ ಆಗ ಸರಿ ಬೇಡ ಇಲ್ಲ ಬಿಡು ನಾನು ಹೋಗ್ತೀನಿ ಬಿಡು ವಾಕ್ ಹೋಗಿ ಮುಗಿದ ನಂತರ ಆಮೇಲೆ ಮಂಜು ಅಣ್ಣ ಬನ್ನಿ ಆಯಿತು ಸರ್ ಬನ್ನಿ ಸರ್ ಅಂದಮೇಲೆ ನಾನು ಬಂದದ್ದು. ಅದ್ರಲ್ಲಿ ಬೆಚ್ಚಿದ್ದಾನೆ.
ಅಲ್ಲೇನು ಬೆಚ್ಚಿಲ್ಲ ಅಂತೇನಿಲ್ಲ.
ಅದು ಮೊದಲನೇದಾಗಿದೆ, ಮೊದಲನೇ ಸಲ ಅಲ್ವಾ ಅದು ಸರ್? ಅದು ಆ ತಂದೆ ಇರ್ತಾರೆ ಮುಂದೆ, ಬಟ್ ಅದಕ್ಕೋಸ್ಕರ ಒಂಚೂರು ನರ್ವಸ್ ಆಗ್ತಿದೆ ಅಷ್ಟೇ ಇದ್ರಲ್ಲಿ ಒಂದರಲ್ಲಿ. ಅದು ಬಿಟ್ಟರೆ ಬೇರೆ ಯಾವುದ್ರಲ್ಲೂ ನರ್ವಸ್ ಏನಾಗಿಲ್ಲ ಸರ್.
ಇದು ಇಪ್ಪತ್ತಾರು ಸಿನಿಮಾ ರಿಲೀಸ್ ಆಗಿದೆ.
ಆ, ಇದೇ ಇಪ್ಪತ್ತಾರು ಸರ್ ರಿಲೀಸ್ ಆಗ್ತಿರೋದು. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಸರ್.
ರಿಯಲ್ ಲೈಫಲ್ಲಿ ಎಲ್ಲೂ ಲವ್ ಮಾಡಿಲ್ವಾ?
ಇಲ್ಲ ಸರ್, ಮಾಡಿಲ್ಲ.
ಎಲ್ರಿಗೂ ನಮಸ್ಕಾರ. I am very happy, ಯಾಕಂದರೆ ತುಂಬ ದಿನ ಆದಮೇಲೆ ನಾನು ನನ್ನ ಒಂದು ಫಿಲಮ್ ಪ್ರೆಸ್ ಮೀಟಿಗೆ ಬಂದಿದ್ದೀನಿ. ಆ್ಯಂಡ್ ಎಲ್ಲರೂ ನೋಡಿ ತುಂಬ ಖುಷಿ ಆಯಿತು. ಮೀಟ್ ಮಾಡಿ ನಾನು ಆಗ್ಲಿಂದ ಯಾವಾಗಿಂದ ಇಲ್ಲಿಗೆ ಬಂದೆ, ಟೀಮ್ ಜೊತೆ ಒಂದು ಎರಡು ನಿಮಿಷ ಇದ್ದೆ ಅಷ್ಟೇ. ಆಮೇಲೆ ಬರೀ ಪ್ರೆಸ್ಸರ್ ಜೊತೆನೇ ಕೂತಿ ಮಾತಾಡ್ಕೊಂಡಿದ್ದೆ. So I am very happy. Firstly ನಾನು ನಮ್ಮ ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಡೈರೆಕ್ಟರ್ ಸರ್ಗೆ ಆ್ಯಂಡ್ ಪ್ರೊಡ್ಯೂಸರ್ ಸರ್ಗೆ ಫಾರ್ ಚೂಸಿಂಗ್ ಮೀ. ಯಾಕಂದರೆ ಈ ಫಿಲಮಲ್ಲಿ ನನ್ನ ಒಂದು ಪಾತ್ರ ಏನಿದೆ, it is not easy. ತುಂಬಾ ರಾ ಆ್ಯಂಡ್ ಬೋಲ್ಡ್ ಕ್ಯಾರೆಕ್ಟರ್. ಮತ್ತು ನಾನು ನನಗೆ ಎಷ್ಟು ಏನೇ ಫಿಲಮ್ಸ್ ಆಫರ್ಸ್ ಬಂದರೂ ಕೂಡ ಓಕೆ, ಮಾಡೋಣ, ಹೋಗೋಣ, ಆ ಥರ ಒಂದು ಕ್ಯಾರೆಕ್ಟರ್ ಅಲ್ಲ ನಾನು. I am very choosy. Film ಅಂತ ಬಂದಾಗ ನನಗೆ ಸ್ಟೋರಿ, ಪಾತ್ರ ತುಂಬ ಮುಖ್ಯ ಆಗುತ್ತೆ. ಸೊ ಫಾರ್ that reason ಈ ಫಿಲಮ್ ನಾನು ಮಾಡಿದೆ. Very good subject. Film release ಆದಮೇಲೆ ಎಲ್ಲರೂ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ನನ್ನೊಂದು ಪಾತ್ರ ಏನಿದೆ, ಫಿಲಮಲ್ಲಿ ಒಂದು ಸೀನ್ ಬರುತ್ತೆ. ಆ ಸೀನ್ ಬಂದಾಗ ನಿಮಗೆಲ್ಲ ಶಾಕ್ ಆಗುತ್ತೆ. ಇವಾಗ ಹೇಳಂಗಿಲ್ಲ, ಅಯ್ಯೋ, ಅದು ಹೇಳಿದ್ರಂತೂ ಮುಗೀತು ಕತೆ. ಸೊ ಡೆಫಿನೆಟ್ಲಿ ನಿಮಗೆಲ್ಲ ಇಷ್ಟ ಆಗುತ್ತೆ. ಸೊ ನೋಡಿ, ಈ ಮಂತ್ ಟ್ವೆಂಟಿ ಸಿಕ್ಸ್ತ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನೋಡಿ ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಪ್ರಮೋಷನ್, ಪಬ್ಲಿಸಿಟಿ ಮಾಡಿ. It is a very good film. ಯಾಕಂದರೆ ಫಾರ್ ಮೀ ಇವಾಗ ಫಿಲಮ್ ಅಂತ ಬಂದಾಗ ಸ್ಟೋರಿ, ಕಂಟೆಂಟೇ ಮುಖ್ಯ. ಕಂಟೆಂಟ್, ಸ್ಟೋರಿ ಚೆನ್ನಾಗಿದ್ದರೆ ಅದು ಯಾರೇ ಮಾಡಿದ್ರು ಕೂಡ ಜನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸೊ ನೋಡಿ, ಆ್ಯಂಡ್ ನಮ್ಮ ಹೀರೋ ಅವ್ರಿಗೂ ಕೂಡ all the best, because this is a first film. All the best ನಿಮಗೆ. ಇದೇ ಥರ ಇನ್ನೂ ಒಳ್ಳೊಳ್ಳೆ ಫಿಲ್ಮ್ಸ್ ಕೊಡಿ ಇಂಡಸ್ಟ್ರಿಗೆ. ಆ್ಯಂಡ್ ಮ್ಯಾಮ್ ಜೊತೆ ಅಂತೂ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. Most down to earth and humble artist ma'am. ಒಂದು ಚೂರು ಹೆಡ್ ವೈಟು ಏನೂ ಇಲ್ಲ. ಸೆಟ್ಟಲ್ಲಿ ಅವರು ಹೆಂಗಿರ್ತಾರಂದರೆ, ಸೆಟ್ಟಲ್ಲಿ ಒಬ್ಬರು ಆರ್ಟಿಸ್ಟ್ ಇದ್ದಾರೆ ಅಂತಲೇ ಅನ್ಸಲ್ಲ. ಸುಮ್ಮನೆ ಮೂಲೆಯಲ್ಲಿ ಒಂದು ಕಡೆ ಸುಮ್ಮನೆ ಕೂತಿರ್ತಾರೆ. ಶಾಟ್ ಹೇಳಿದಾಗ "ಹಾಂ ಸರ್, ಬಂದೆ" ಅಂತ ಬರ್ತಾರೆ. ಪ್ಯಾಕಪ್ ಆದಾಗ ಹೋಗ್ತಾರೆ. ಏನು ಡಿಮ್ಯಾಂಡ್ಸ್ ಏನೂ ಇಲ್ಲ. Very good artist. And ನನಗೆ ಈ ಟೀಮ್ ತುಂಬ ನಂಗೆ ಇಷ್ಟ ಆಯಿತು, because very fast team. ನಮ್ಮ ಸರ್ ಅಂತೂ ಸೆಟ್ಟಲ್ಲಿ ಒಂದು ಹತ್ತು ನಿಮಿಷನೂ ವೇಸ್ಟ್ ಮಾಡಲ್ಲ. ಟಕ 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 ಅಂತ ಒಳ್ಳೆ ಮಿಷಿನ್ ಥರ ಕೆಲಸ ಮಾಡ್ತಾರೆ. So all the best to whole team. ನನಗೆ ಎಲ್ರಿಗೂ.
ತುಂಬ ದಿನ ಆದ್ಮೇಲೆ ಕನ್ನಡದಲ್ಲಿ
ಕುಂಟಬಿಲ್ಲೆ ಆಡ್ತೀನಿ, ವಾಲಿಬಾಲ್ ನೀವು ಇಮ್ಯಾಜಿನ್ನೂ ಮಾಡಲ್ಲ, ಆ ಥರ ಎಲ್ಲ ಆಟಗಳು ಆಡಿದ್ದೀನಿ ಫಿಲಮಲ್ಲಿ. ಚೆನ್ನಾಗಿದೆ, ಎಲ್ಲ ಆಟ ಆಡಿದ್ದೀನಿ ಫಿಲಮಲ್ಲಿ.
ಎಲ್ಲ ಇಂಡಸ್ಟ್ರಿನೇ ಕುಂಟೆಬಿಲ್ಲೆ ಆಡ್ತಾ ಇದೆ.
ಕುಂಟೆಬಿಲ್ಲೆ ಒಪ್ಕೊಳ್ಳೋಕೆ ಮೇನ್ ಕಾರಣ ಏನು? ಯಾಕಂದ್ರೆ ತುಂಬಾ ದಿನ ಆಯ್ತು ನೀವು ಕನ್ನಡ ಮಾಡಿ ಬೇರೆ ಎಲ್ಲ
ರೋಲ್ ಮತ್ತು ಸ್ಟೋರಿ.
ಏನು ಏನು ಒಂದು ಯಾವ್ದಾದ್ರು ಒಂದು ಲೈನ್ ನಿಮ್ಗೆ ಇಷ್ಟ ಆಗ್ಬೇಕು, ಇಲ್ಲ ಮಾಡಲೇಬೇಕು ಈ ಪಾತ್ರನ ಅಂತ.
ಓಕೆ, ನಾನು ಹೆಂಗೆ ಹೇಳಲಿ, ನಾನು I think hole ಈ ಒಂದು ಸಬ್ಜೆಕ್ಟ್ ಏನಿದೆ it's all on me. ಇಡೀ ಒಂದು ಕಥೆನೇ ನನ್ನ ಮೇಲೆ ನಡೆಯುತ್ತೆ. ಸೊ ಆದ್ದರಿಂದ ನಂಗೆ ಪಾತ್ರ ಇಷ್ಟ ಆಯಿತು. ಮತ್ತು ಸ್ಕೋಪ್ ಇದೆ. ಸುಮ್ಮನೆ ಹೀರೋ ಜೊತೆ ಒಂದೆರಡು ಸೀನು ಸಾಂಗ್ ಆ ಥರ ಇಲ್ಲ. ನೀವು ಟೀಸರಲ್ಲಿ ಟ್ರೇಲರಲ್ಲಿ ಏನು ನೋಡಿದ್ದೀರಾ ಅದಕ್ಕಿಂತ ಜಾಸ್ತಿ ಇದೆ my roll. ಮತ್ತು ಫಿಲಮ್ ನಾನು ಸೈನ್ ಮಾಡೋಕ್ಕಿಂತ ಮುಂಚೆನೇ ಸರ್ ನಂಗೆ ಹೇಳಿದರು, ಮೇಡಮ್ ಸೀನ್ಸ್ ಹಿಂಗಿರುತ್ತೆ, ಪಾತ್ರ ಹಿಂಗಿರುತ್ತೆ, ತುಂಬಾ ಬೋಲ್ಡ್ ಆ್ಯಂಡ್ ನೀವು ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು and physically I have to be very strong ಅಂತ. ಸೊ ನಾನೆಲ್ಲ ಓಕೆ ಅಂತಲೇ ನಾನು ಹೇಳಿದೆ. ಜಸ್ಟ್ ನಾವು ಬರೀ ಒಂದು ಕಾಲಲ್ಲೇ ಫಿಲಮ್ನ ನಾವು ಓಕೆ ಮಾಡಿಬಿಟ್ವಿ. ನಾವು ಸರ್ ಕಾಲ್ ಮಾಡಿ ಮೇಡಮ್ ಪಾತ್ರ ಹಿಂಗಿದೆ ಅಂದರು, ನಾನು ಓಕೆ ಸರ್ ಡನ್ ಮಾಡೋಣ ಅಂತ ಹೇಳಿದೆ ಅಷ್ಟೇ. ಆ್ಯಂಡ್ ಡೇಟ್ಗೆ ನಾನೇನು ಪ್ರಾಬ್ಲಮ್ ಮಾಡಿಲ್ಲ, ಸುಳ್ಳು ಹೇಳ್ತಿದ್ದಾರೆ,
ಒಳ್ಳೇನು ಹೇಳಿಲ್ಲ, ಅವ್ರಿಗೆ ಬಂದಿದ್ದೆ ಭೋಜ್ಪುರಿಗೆ ಹೋಗಿ ಕೂತ್ಕೊಂಡಿದ್ರು. ಏನು
ಏನು ಮಾಡೋಕ್ಕಾಗಲ್ಲ.
ಇರಲಿ, ಯಾಕೆಂದ್ರೆ ಅವ್ರು ತುಂಬ ಬ್ಯುಸಿ ನಟಿ.